ನಾಗೇಶ್ ಅಂತ ಸರ್.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ಎಸ್ ಸರ್, ನೋಡ್ತೀನಿ.
ಯಾರು ಚೆನ್ನಾಗಿ ಆಡ್ತಿದ್ದಾರೆ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಗಿಲ್ಲಿ ನಟ ಸರ್.
ಅವ್ರು ಬಿಟ್ಟರೆ ಇನ್ಯಾರು ಚೆನ್ನಾಗಿ ಆಡ್ತಿಲ್ಲ?
ಅವ್ರು ಚೆನ್ನಾಗಿ ಆಡ್ತಿಲ್ಲ ಅಂದರೆ ಮಾಳೂರು ಒಂದು ಸ್ವಲ್ಪ ವೀಕ್ ಇದ್ದಾರೆ.
ಓಕೆ.
ಅವ್ರು ಬಿಟ್ಟರೆ ಇನ್ನೆಲ್ಲ ಪರವಾಗಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾಂ ಹಾಂ ಈಗ ಗಿಲ್ಲಿ ಈ ಸರಿ ಬಿಗ್ ಬಾಸ್ ಯಾರು ಗೆಲ್ಲಬೇಕು?
ಗಿಲ್ಲಿ ನಟ ಗೆಲ್ಬೇಕು ಸರ್.
ಗಿಲ್ಲಿ ಗೆಲ್ಲಬೇಕು ಅಂತೀರಾ, ಆದರೆ ಎಲ್ಲರೂ ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಿದಾರಲ್ಲ.
ಸರ್, ಗಿಲ್ಲಿ ನಟ ಅಂದರೆ ಏನಕ್ಕೆ ಅಂದರೆ ನಮ್ಮ ಹಳ್ಳಿ ಹುಡುಗ, ಅದರಿಂದ ಗೆಲ್ಲಬೇಕು ಅಂತ ಅವನ ನಮ್ಮ ಇಚ್ಛೆಯಿಂದ.
ಹಾಂ ಹಾಂ ಕರೆಕ್ಟು. ಹ್ಞೂ ಹಳ್ಳಿ ಹುಡುಗ ಅಂತ ಹೇಳ್ತಾ ಇದ್ದೀರಿ, ರಾತ್ರಿ ರಿಷಾ ತಾನೇ ಅವರು?
ರಿಷಾ
ರಿಷಾ ಅವರು ನೀನು.
ಹಾಂ ಸರ್, ಮೊನ್ನೆ ಇದು ಮಾಡಿದಾರಲ್ಲ, ಅದರಿಂದ ತುಂಬ ಬೇಜಾರಾಯಿತು ನಮಗೂ.
ಹಾಂ
ಆ ಥರ ಮಾಡಬಾರ್ದಾಗಿತ್ತು ಅವರು.
ಹ್ಞೂ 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 ಹ್ಞೂ
ಆಮೇಲೆ ಅವನೇನು ಮಾಡಲಿಲ್ಲ, ಸುಮ್ಮನೆ ಬ ಜಸ್ಟು ಬಟ್ಟೆ ಅವರು ರೇಗಿಸಿದ್ರು, ಅವರು ಇದು ಮಾಡಿದ್ರು, ಸುಮ್ಮನೆ ಬಟ್ಟೆ ಹೋಗ್ಬಿಟ್ಟು ಅಲ್ಲಿ ಹಾಕ್ತಾ ಅಷ್ಟೇ.
ಹ್ಞೂ ಹ್ಞೂ ಮೈ ಬೈಕಲ್ಲೇ
ಅದಕ್ಕೋಸ್ಕರ ಅವರು ಹೊಡೆದ್ರು, ಅದರಿಂದ ಬೇಜಾರಾಗ್ತು ರಿಷವ್ರಿಂದ.
ಈಗ ಹಂಗ ಈಗ ಬಿಗ್ ಬಾಸಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು, ಕೈ ಎತ್ತು ಹೊಡಿಬಾರ್ದು ಅಂತ ಐತೆ. ಈಗ ಅವ್ರು ಹೊಡೆದಿರೋರ್ನ ಏನು ಮಾಡಬೇಕು ಜನ ಎಲ್ಲ ಹೇಳ್ತಿರೋ ಪ್ರಕಾರ?
ಹಾಂ ಸರ್. ಸರ್, ಅದೇ ಅದ್ರ ಪ್ರಕಾರ ಹೋದರೆ ಅವ್ರನ್ನ ಈಚೆ ಗಡಿಗೆ ಕಳಿಸ್ಬೇಕು, ಮನೆಯಿಂದ ಆಚೆ, ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ಬೇಕು ಅವ್ರನ್ನ.
ಹ್ಞೂ
ಅದನ್ನೇ ಎಲ್ಲ ಇದಾಗ್ತಿರೋದು. ಅದು ಟ್ರೋಲರ್ಸಲ್ಲೆಲ್ಲ ಟ್ರೋಲಲ್ಲೂ ಅಷ್ಟೇ ಅದೇ ನಡೀತಿರೋದು. ರೀಶಾ ಹೊಡೆದಿರೋದನ್ನೇ ಟ್ರೋಲ್ ಮಾಡ್ತಿರೋದು.
ಹ್ಞೂ ಹ್ಞೂ
ಅದರಿಂದ ಅವರು ಆಚೆ ಹೋಗ್ಬೇಕು ಸರ್, ಬಿಗ್ ಬಾಸ್ ಮನೆಯಿಂದ ಆಚೆಯಿಂದ.
ಹ್ಮ್ ಯಾಕೆಂದ್ರೆ ಆ, ಒಂದು ವೇ ಒಂದ್ ವೇಳೆ ಅವ್ರು ಯಾರೋ ಹುಡುಗಿ ಅಂತ ಏನಾದ್ರು ಅವ್ರನ್ನ ಕ್ಷಮಿಸ್ಬಿಡ್ತಾರ ಏನು ಹೆಂಗೆ?
ಹಾಂ ಸರ್. ಏನು ಸರ್ ಕ್ಷಮಿಸಿ, ಏನು ಕ್ಷಮಿಸ್ಬೇಕು ಸರ್? ಎಲ್ಲರೂ ಒಂದೇ ಅಲ್ವಾ ಸರ್? ಮನುಷ್ಯ ಅಂದಮೇಲೆ ನಾವು ಒಂದೇ, ಅವರು ಒಂದೇ, ಎಲ್ಲರೂ ಒಂದೇ ಸಮಾನತೆಯಿಂದ ಇರ್ಬೇಕು ತಾನೆ. ಅದರಿಂದ ಸರ್
ಯಾವುದೇ ಕಾರಣಕ್ಕೂ ಅವ್ರನ್ನ ಕ್ಷಮಿಸ್ತಾನೆ ಹೊರಗಡೆ ಕಳಿಸ್ಬೇಕು ಅಂತೀರ.
ಹೊರ್ಗಡೆ ಕಳಿಸ್ಬೇಕು ಸರ್.
ಆ ಯಾಕೆಂದ್ರೆ ಈ ಹಿಂದೆ ಹನ್ನೊಂದನೇ ಸೀಸನ್ ಅಲ್ಲಿ ಇದೇ ರೀತಿ ಹನುಮಂತುಗೆ ಒಂದು ಹೊಡೆದಿದ್ರು. ಆದ್ರೆ
ಹಾಂ ಸರ್, ಇವರು ಭವ್ಯ ಕೂಡ ಹೊಡೆದಿದ್ರು, ಅವಾಗ್ಲೂ ಕಳಿಸ್ಲಿಲ್ಲ.
ಹಾ
ಅವಾಗಲೂ ಈ ಥರ ಮಾಡಿಬಿಟ್ರು. ಒಂದ್ಸತಿ ಕಳ್ಸಿದ್ರೇನೇನೆ ನೆಕ್ಸ್ಟ್ ಸೀಸನಿಂದ ಕಲಿತಾರೆ, ಇಲ್ಲ ಅಂದರೆ ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಸರ್ ಈ ಥರ ಆದರೆ.
ಹ್ಮ್ ಹ್ಮ್ ಆಮೇಲೆ ಇನ್ನೊಂದು ನೀವು ನೋಡಿರ್ಬೋದು, ಇದೇ ರಿಷಾ ಗೌಡ ಆ ನಮ್ಮ ಗಿಲ್ಲಿ ಅವರನ್ನ ರೇಗಿಸ್ತಾರೆ, ನೀನ್ ಬನಿಯನ್ ಹಾಕೊಂಡೆ ಕಾಲ ಕಳೆದ್ಬಿಡ್ತಾ ಇದೀಯಾ.
ಹಾಂ ಸರ್. ಹಾಂ ಸರ್, ಅವ್ರು ರಿಚ್ ಆಗಿರ್ಬೋದು ಸರ್, ನಾವು ಮಿಡಲ್ ಕ್ಲಾಸ್ಗಳು.
ಹ್ಮ್
ಮಿಡಲ್ ಕ್ಲಾಸ್ಗಳು ಹಂಗೆ ಇರೋದು. ಅದೆಲ್ಲ ತುಂಬ ಮಾತಾಡೋದು ಅದು ತಪ್ಪು ಸರ್.
ಹ್ಮ್
ಅವ್ರಿಗಿದ್ರೆ ಅವ್ರ ಮನೆಗೆ ಅವ್ರ ಇದಕ್ಕೆ, ನಮ್ಗಲ್ವಲ್ಲ. ನಾವು ಎಷ್ಟಿದ್ರು, ನಾವು ಒಂದು ರೂಪಾಯಿ ಇದ್ದರೂ ನಮ್ಮ ಕೋಟಿ ಇದ್ದಂಗೆನೇನೆ, ಆ ಥರ ಸರ್ ನಮಗಿಲ್ಲಿ.
ಎಲ್ಲೋ ಅದು ಬಡವರಿಗೆ ಹಂಗಿಸ್ದಂಗಾಗಿಲ್ವಾ ಅವಳು ಮಾತಾಡ್ತಿದ್ದು?
ಹಾಂ ಸರ್, ತುಂಬ ಅವ್ರು ಮಾತಾಡಿದ್ದು ನೋಡಿ ಬಡವ್ರಿಗೆ ಹಂಗಿಸ್ದಂಗಾಯ್ತು.
ಹ್ಮ್
ಬಡವ್ರು ನೋಡಿದ್ರೆ ತುಂಬ ನಮ್ಮಂಥ ಮಿಡಲ್ ಕ್ಲಾಸ್ಗಳು ತುಂಬ ಬೇಜಾರು ಮಾಡ್ಕೋತಾರೆ.
ಹ್ಮ್ ಹ್ಮ್ ಯಾಕೆಂದ್ರೆ ಗಿಲ್ಲಿಗೆ ಆ ರೀತಿ ಅಂದಾಗ ಗಿಲ್ಲಿ ಹ್ಮ್ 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 ನೀನ್ ಬಡವ ಅಂತ ಪೋರ್ಟ್ರೇಟ್ ಮಾಡ್ಕೊತಾ ಇದೀಯಾ ಗೆಲ್ಲೋಕೆ ಅಂತ ಹೇಳ್ತಾಳೆ.
ಅದರಿಂದ ಸರ್ ತುಂಬ ಹಲ್ಟಾಗಿದೆ ಸರ್ ಅವನಿಗಂದು, ಗಿಲ್ಲಿ ನಟ ಅವ್ರಿಗಂತೂ. ಹಾಂ ಸರ್, ಆ ಥರ ಹೇಳಿದ್ದು ದೊಡ್ಡ ತಪ್ಪು, ಆ ಥರ ಹೇಳ್ಬಾರ್ದು.
ಹ್ಮ್
ದುರಾಂಕಾರ ಅನ್ನೋದು ಮುರಿಯುತ್ತೆ ಬಿಡಿ ಸರ್.
ಹ್ಮ್ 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 ಆಮೇಲೆ ನೋಡಿ ಅದೇ ಗಿಲ್ಲಿ ಆ, ಮತ್ತೆ ಅವನು ಆಕ್ಚುಲಿ ಅದನ್ನು ಕೂಡ ಕಾಮಿಡಿಯಾಗಿ ತಗೊಳ್ತಾನೆ.
ಹಾಂ ಸರ್, ಕಾಮಿಡಿಯಾಗೆ ಅವನೊಂಥರ ಕಾಮಿಡಿಯಿಂದನೇ ಅದರಿಂದನೇ Bigg Boss T R P ನಡೀತಿರೋದು.
ಹ್ಮ್
ಗಿಲ್ಲಿ ನಟನಿಂದನೇ, ಗಿಲ್ಲಿ ನಟನೇ ಗೆಲ್ಲೋದು.
ಹಾ
ಒಟ್ನಲ್ಲಿ ಗಿಲ್ಲಿ ನಟನಿಂದನೇ ಟಿ ಆರ್ ಪಿ. ಅವ್ನ ಕಾಮಿಡಿ ಫುಲ್ ಎಲ್ಲದಕ್ಕೂ ಕಾಮಿಡಿ ಕಾಮಿಡಿ ಕಾಮಿಡಿ, ಬೇರೆಯವ್ರ ಥರ ಸೀರಿಯಸ್ ಆಗಲ್ಲ ಸರ್. ಅದರಿಂದ ಅವ್ನು ಇಷ್ಟ.
ಆದ್ರೆ ನೋಡಿ ಅವ್ನ್ ಕಾಮಿಡಿಯಾಗಿ ಆ ಬಟ್ಟೆ ಎಲ್ಲ ಎತ್ಕೊ ಬರ್ತಾನೆ, ಎತ್ಕೊ ಬಂದ್ರು ಈಕೆ ರೇಗಿಸ್ತಾಳೆ, ಏನೊಳ್ಳೆ ಚಂಗ್ ಚಂಗ್ಲಂಗ್ ಆಡ್ತೀಯಾ, ಹಿಂಗೆ ಗೆಲ್ಲಕ್ ಹೊರಟಿದ್ಯಾ ಅಂತೆಲ್ಲ ರೇಗಿಸ್ತಾಳೆ.
ಹಾಂ ಸರ್,
ಅದೆಲ್ಲ ಎಷ್ಟು ಮಟ್ಟಕ್ಕೆ ಸರಿ ಆ ರೀತಿ ಕೆಟ್ಟ ಕೆಟ್ಟದಾಗಿ
ಅದೆಲ್ಲ ಸರಿ ಇಲ್ಲ ಸರ್. ಅದಾದ್ಮೇಲೆ ಅದು ಬಂದಾದ್ಮೇಲೂ ಗಿಲ್ಲಿ ನಟೊಂದು ಬಟ್ಟೆ ಎಲ್ಲ ತೆಗ್ ತೆಗ್ದು ಎಸಿತಾಳೆ, ಅದು ತಪ್ಪು. ಅವಳು ಮಾಡಿದ್ದು ತುಂಬ ತಪ್ಪಿದೆ ಸರ್. ಅದೇ ರೀಶಾ ಗೌಡನ ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ಬೇಕು ಸರ್.
ಆಚೆ ಹಾಕ್ಬೇಕು ಅಂತ ಹೇಳ್ತೀರಿ?
ಹಾಂ ಹೌದು ಸರ್.
ಓಕೆ, ಇವಾಗ ಇನ್ನೊಂದು ಕಡೆ ಗಿಲ್ಲಿ ಮತ್ತೆ ಕಾವ್ಯ ಲವ್ ಸ್ಟೋರಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಹಾಂ ಸರ್, ಚೆನ್ನಾಗಿತ್ತು ಮೊದಲು. ಅದರಿಂದನೂ ಗಿಲ್ಲಿ ಕಾವ್ಯ ಅಂದು ಚೆನ್ನಾಗಿ ಮುಂದುವರಿತಿತ್ತು. ಇವಾಗ ಇವಾಗ ಒಂದು ಸ್ವಲ್ಪ ಕಾವ್ಯ ಅವಾಯ್ಡ್ ಮಾಡ್ತಿದ್ದಾಳೆ, ಸೂರಜ್ ಜೊತೆ ಸೇರ್ಕೊಂಡು ಇದು ಮಾಡ್ತಿದ್ದಾಳೆ.
ಅವಾಯ್ಡ್ ಮಾಡಿ
ಗಿಲ್ಲಿ ನಟನ ಜೊತೆ ಅಷ್ಟು ಮಿಂಗಲ್ ಆಗ್ತಿಲ್ಲ ಸರ್.
ಅವಾಯ್ಡ್ ಮಾಡಿ ಹ್ಮ್ ಹ್ಮ್
ಅದರಿಂದ ಒಂದು ಸ್ವಲ್ಪ ತುಂಬ ಬೇಜಾರಿದೆ. ಗಿಲ್ಲಿ ನಟನ ಜೊತೆ ಒಂದು ಸ್ವಲ್ಪ ಇದಾಡಬೇಕಾಯ್ತು ಲಾಸ್ಟ್ವರೆಗೂ ಬಿಟ್ಟಂಡ್ರು ಸರ್.
ಇವಾಗ ಗಿಲ್ಲಿ ಲವ್ ಮಾಡ್ತೀನಿ ಅಂತ ಅಲ್ಲಾಡ್ತಾ ಇದ್ದಾನೆ, ಅವಳು ನೋಡಿದ್ರೆ ಅಣ್ಣ ಅಣ್ಣ ಅಂತ ಇದ್ದಾಳೆ. ಇವನ್ ಯಾಕೆ ಹಿಂದೆನೆ ಈ ರೀತಿ ಫಾಲೋ ಅಪ್ ಮಾಡ್ತಾನೆ? ಏನು ಇದು ಇವನ್ ಕತೆ?
ಅದು ಫಸ್ಟಿಂದ ಆ ಥರ ಬಾಂಧವ್ಯ ಬಂತು ಸರ್, ಅದನ್ನೇ ನಡ್ಸ್ಕೊಂಡು ಹೋಗ್ಲಿಲ್ಲ ಅವರು.
ಹಾ
ಗಿಲ್ಲಿ ನಟ ಉಳ್ಸ್ಕೊಂಡ, ಅವಳು ಉಳ್ಸ್ಕೊಳ್ಳಿಲ್ಲ. ಹುಡುಗಿರೇ ಅಷ್ಟಲ್ವಾ ಸರ್?
ಹ್ಮ್ ಆಮೇಲೆ ಇನ್ನೊಂದು ನೋಡಿರ್ಬೋದು ಕಾವ್ಯ ಅವರು, ಆ ಇದು ಯಾರನ್ನ ನೀವು ಟಾರ್ಗೆಟ್ ಮಾಡ್ತೀರಾ ಅಂತ ಕೇಳಿದ್ರೆ KicchaSudeep ಅವರು ಭಾನುವಾರ ನೋಡಿ ಅವಳು.
ಹಾಂ ಸರ್. ಹಾಂ ಸರ್. ಹಾಂ, ಗಿಲ್ಲಿ ನಟನೇ ಟಾರ್ಗೆಟ್ ಮಾಡ್ತಾಳೆ ಸರ್, ಅದು ಬೇಜಾರಾಯಿತು.
ಹಾ
ಗಿಲ್ಲಿ ನಟನೇ ಏನಕ್ಕೆ ಅಂದರೆ ಅದಕ್ಕೇನೆ ಟಾರ್ಗೆಟ್ ಮಾಡಿಬಿಟ್ಟು ಇದು ಮಾಡಿದ್ಲು, ಅದರಿಂದ ಅದು ಒಂದು ಸ್ವಲ್ಪ ಬೇಜಾರಾಯಿತು ಸರ್.
ಯಾಕೆಂದ್ರೆ ನೋಡಿ, ಆ ಈಗ ಆ ಅವನಿಂದಲೇ ಇಲ್ಲಿವರೆಗೂ ಉಳ್ಕ ಬಂದವಳೆ.
ಹಾಂ ಹೌದು ಸರ್, ಅದಂತೂ ನಿಜ. ಗಿಲ್ಲಿ ನಟನಿಂದನೇ ಕಾವ್ಯ ಇಲ್ಲಿ ಗಂಟೆ ಇರೋಕ್ಕೆ ಇದು. ಅಂದರೆ ಅವ್ರ ಲವ್ ಸ್ಟೋರಿ ಆಗಿರ್ಬೋದು, ಇದಾಗಿರ್ಬೋದು, ನಮ್ಮ ಟ್ರೋಲರ್ಸ್ ಅಡ್ಡ ಗೊತ್ತಲ್ಲ ಸರ್, ತುಂಬ ಮೆರ್ಸಾಕ್ಬಿಟ್ರು. ಅದರಿಂದ ಅಲ್ಲಿ ಗಂಟ ಬಂದಿದ್ದು ಗಿಲ್ಲಿ ಕಾವ್ಯ ಇಂದ. ಇಲ್ಲ ಕಾವ್ಯ ಯಾವಾಗೋ ಮನೆಗೆ ಹೋಗ್ಬೇಕಾಯ್ತು, ಗಿಲ್ಲಿಯಿಂದನೇ ಮುಂದುವರಿಯೋಕ್ಕಾಗಿದ್ದು.
ಇನ್ ಮುಂದಿನ ದಿನಗಳಲ್ಲಿ ಅವಳು ಒಂಟಿಯಾಗಿ ಈ ರೀತಿ ಆಡಿ ಏನಾರ ಗೆಲ್ತಾಳ ಹೆಂಗೆ ಅವಳು?
ಒಂಟಿ ಆಡಿದ್ರೆ ಗೆಲ್ಲಲ್ಲ ಸರ್, ಗಿಲ್ಲಿ ಜೊತೆ ಇದ್ರೆ ಗೆಲ್ತಾಳಷ್ಟೇ.
ಹಾ ಅಲ್ಲ, ಈಗ ಟಾರ್ಗೆಟ್ ಎಲ್ಲ ಮಾಡ್ತೀನಿ ಅಂತಾಳಲ್ಲ, ಮನಸ್ತಾಪ ಮಾಡ್ಕೊಳಲ್ವಾ ಅವ್ರು ಇಬ್ರು ಇಬ್ರು?
ನಮ್ಮ ಗಿಲ್ಲಿ ನಟ ಅಂತೂ ಮನಸ್ತಾಪ ಮಾಡ್ಕೊಳ್ಳಲ್ಲ, ಬಂದರೆ ನೆಕ್ಸ್ಟು ಬಾ ಅಂತ ಜೊತೆಲೇ ಆಡ್ತಾನೆ, ಲವರ್ಸ್ ಆಗೆ ಕರ್ಕತಾನೆ, ಆಡ್ತಾನೆ ಸರ್.
ಹಾ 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 ಹ್ಮ್
ಆ ಥರ ಇದ್ರೆ ಕಾವ್ಯ ಗೆಲ್ತಾಳೆ, ಇಲ್ಲ ಅಂದರೆ ಮನೆಗೆ ಹೋಗ್ತಾಳೆ ಬೇಗ.
ಹ್ಮ್ ಒಟ್ನಲ್ಲಿ ಈಗ ಇವಳು ಕಾವ್ಯ ಶಕ್ತಿ ಅಂದ್ರೆ ಅದು ಗಿಲ್ಲಿ ನಟ.
ಹಾಂ ಹೌದು ಸರ್, ಗಿಲ್ಲಿ ನಟನಿಂದನೇ ಅವತ್ತಿಂದ.
ಹಾ ಇವಾಗ ಅದೇ ರೀತಿ ಇನ್ನೊಬ್ಳು ಬಂದ್ಲು ರಿಷಾ ಸ್ಟಾರ್ಟಿಂಗ್ ಅಲ್ಲೇ.
ಹಾಂ ಸರ್, ಸ್ಟಾರ್ಟಿಂಗಲ್ಲಿ ಬಂದು ಇವಾಗ ಇವಾಗ ಒಂದು ಸ್ವಲ್ಪ ಜಾಸ್ತಿ ತುಂಬ ಎಲ್ಲರಿಗೂ ಮರ್ಯಾದೆನೇ ಕೊಡಲ್ಲ, ತುಂಬ ಮಾತಾಡ್ತಾಳೆ ಸರ್.
ಹಾ ಹಾ ಹ್ಮ್
ಆ ಥರ ಮಾತಾಡೋದು ದೊಡ್ಡ ತಪ್ಪು.
ಓಕೆ, ಈಗ ನಿಮ್ಗೆ ರಿಷಾ ಮತ್ತೆ ಕಾವ್ಯ ಇಬ್ರನ್ನ ತಗೊಂಡ್ರೆ ಯಾರ್ ಚೆನ್ನಾಗಿ ಸೂಟ್ ಆಗ್ತಾರೆ ಗಿಲ್ಲಿಗೆ?
ಗಿಲ್ಲಿಗೆ ಕಾವ್ಯನೇ ಸರ್ ಶೂಟ್ ಆಗೋದು, ಫಸ್ಟಿಂದನೇ ಕಾವ್ಯನೇ ಅಲ್ವಾ ಸೂಟ್ ಆಗಿರೋದು, ಅದಕ್ಕೆ ಕಾವ್ಯನೇ ಸೂಟ್ ಆಗೋದು ಸರ್.
ಇದು ರಿಷಾ ಯಾಕೆ ಸೂಟ್ ಆಗಲ್ಲ?
ರಿಷಾ ಸೂಟ್ ಆಗಲ್ಲ ಸರ್, ಅವಳೊಂಥರ ರಫಾಗಿ ಮಾತಾಡ್ತಾಳೆ, ಅವಳೊಂಥರ ದೌಲತ್ತಲ್ಲಿ ಮಾತಾಡ್ತಾಳೆ, ದುರಾಂಕಾರ ಜಾಸ್ತಿ.
ಯಾಕೆ? ಇಬ್ರು ಹುಡುಗಿರೇ ಅಲ್ವಾ? ಇಲ್ಲ, ಇಬ್ರು ಹುಡುಗಿರೇ ಅಲ್ವೇ?
ಇಬ್ರು ಹುಡುಗಿರೇ ಅಂದರೆ ಕಾವ್ಯನ ಮನಸ್ಸು ತುಂಬ ಅಮೃತ ಇದ್ದಂಗೆ, ಇವಳಿಗೆ ದೌಲತ್ ಜಾಸ್ತಿ.
ಇವಳಿಗೆ ದೌಲತ್ ಜಾಸ್ತಿ. ಇವ ಇವಾಗ ಗಿಲ್ಲಿ ಅವರು ನೀವು ನೋಡಿ ಅಬ್ಸರ್ವ್ ಮಾಡಿದ್ರೆ ಕಾವ್ಯನ ಎಷ್ಟೇ ಗಲಾಟೆ ಮಾಡಿದ್ರು ಮತ್ತೆ ಹಿಂದೆ ಹಿಂದೆ ಹೋಗ್ತಾನೆ.
ಹಾಂ ಹೌದು ಸರ್, ಅದೊಂಥರ ಪ್ರೀತಿ.
ಆದ್ರೆ ಹಾ ಈಗ ಗಿ ಇವಳು ರಿಷಾ ಹಂಗ್ ಮಾಡಿದ್ಕೆ ಒಂದೇ ಸಲ ಬಿಟ್ಟ ಬಿಟ್ಟ ರಿಸನ್ನ.
ಬಿಟ್ಟೆ ಬಿಟ್ಟ ಸರ್. ಅವಳಿಗೆ ದುರಾಂಕಾರದಿಂದ ಮಾತಾಡಿದ್ಲು, ಹೆವಿ ಒಂಥರ ಅಲ್ಟಾಗಂಗೆ ಮಾತಾಡಿದ್ಲಲ್ಲ, ಅದರಿಂದ ಹಂಗೆ ಅನಿಸ್ತಿದೆ ಸರ್.
ಹ್ಮ್ ಹಾ ಓಕೆ, ಆಮೇಲೆ ಇನ್ನೊಂದ್ ಕಡೆ ನಿಮ್ಗೆ ನೋಡಿರ್ಬೋದು, ಗಿಲ್ಲಿ ಅವ್ರಿಗೆ ಫಸ್ಟ್ ಇಂದ ಟಾರ್ಗೆಟ್ ಮಾಡ್ತಾ ಇರೋದು ಅಶ್ವಿನಿ ಗೌಡ.
ಅಶ್ವಿನಿ ಗೌಡ ಸರ್ ತುಂಬ ಟಾರ್ಗೆಟ್ ಮಾಡಿದ್ಲು, ಆದರೂ ನಮ್ಗೆ ಗಿಲ್ಲಿ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತಾನೆ ಇರ್ತಾನಲ್ಲ ಸರ್, ಚೆನ್ನಾಗೇ ಕೊಡ್ತಾವನಲ್ಲ ಸರ್, ಮಸ್ತಾಗಿ ಕೊಡ್ತಾವನಲ್ಲ.
ಹ್ಮ್ ಹಾ
ಅವ್ನು ತಡ್ಕೊಳಕ್ ಆಯ್ತಿಲ್ವಲ್ಲ, ಕಮೆಂಟೇ ಕೊಡಲ್ವಲ್ಲ, ಅವ್ನು ಕಾಮಿಡಿ ಮಾಡಿ ತಿಕ್ಕ ಉರ್ಸಿ ತಿಕ್ಕ ಉರ್ಸಿ ಬರ್ನ್ ಮಾಡ್ಬಿಡ್ತಾನೆ.
ಹಾ ಹಾ ಸಖತ್ತಾಗಿ ಒಳ್ಳೆ ಫೈಟ್ ಆಗ್ತಿತ್ತು.
<laughs>
ಹಾ, ಒಟ್ಟಲ್ಲಿ ಇವಾಗ ಆ ಈ ಒಂದ್ ಕಡೆ ಅಶ್ವಿನಿ ಗೌಡ ಇದಕ್ಕೆ ಟಾರ್ಗೆಟ್ ಮಾಡ್ತಾರೆ, ಇನ್ನೊಂದ್ ಕಡೆ ರಿಸಾ ಟಾರ್ಗೆಟ್ ಮಾಡ್ತಾಳೆ, ಇನ್ನೊಂದ್ ಕಡೆ ಈಗ ರಾಶಿಕಾ ಅನ್ನೋಳು ದಂಗೆ ಎದ್ದಿದ್ದಾಳೆ ಗಿಲ್ಲಿ ಮೇಲೆ.
ಹಾಂ ಸರ್. ಹ್ಞೂ, ಗಿಲ್ಲಿ ಮೇಲೆ ಅವತ್ತು ಅವಳು ರಚ್ಕೆದ್ಲು ಸರ್, ಅದು ಬೇಜಾರಾಯಿತು.
ಇವ್ರನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗತ್ತ ಗಿಲ್ಲಿ?
ಹಾ
ಒಂದು ಸ್ವಲ್ಪ ಹಿಂಗೆ ಮಾಡ್ಕೊಂಡು ಹೋಯ್ತಿರ್ಲಿ ಬಿಡಿ ಸರ್, ಆದರೂ ನಮ್ಮ ಗಿಲ್ಲಿ ನಟ ಕೌಂಟ್ರ್ ಮೇಲೆ ಕೌಂಟ್ರ್ ಸರಿಯಾಗಿ ಕೊಡ್ತಾನೆ ಇರ್ತಾನೆ
ಈಗ ಮೂರು ಜನ ಹೆಣ್ಮಕ್ಳು ಕೂಡ ಗಿಲ್ಲಿನ ಟಾರ್ಗೆಟ್ ಮಾಡ್ತಾವ್ರೆ.
ಸರ್. ಎಲ್ಲರೂ ಬಿಗ್ ಬಾಸ್ ಮನೇಲಿ ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಗಿಲ್ಲಿನ.
ಗಿಲ್ಲಿನ, ಹೌದು.
ಅಂದರೆ ಅವನಿಗೆ ಟಿ ಆರ್ ಪಿ ಇದೆಲ್ಲ ಜಾಸ್ತಿ ಬೇಸ್ಮೆಂಟ್ ಇದೆಯಲ್ಲ, ಅದರಿಂದ ಇವನೇ ಗೆಲ್ಬೋದೇನೋ ಅಂದ್ಬಿಟ್ಟು ಅವರು ಎಲ್ಲರೂ.
ಹ್ಮ್ ಹ್ಮ್ ಅವ್ರಿಗೆಲ್ಲ ಭಯ ಶುರು ಆಗ್ಬಿಟ್ಟದೆ. ಹಾಂ ಹಾಂ
ಹಾಂ ಹೌದು ಸರ್, ಭಯ ಶುರುವಾಗ್ಬಿಟ್ಟಿದೆ. ಫಸ್ಟು ಗಿಲ್ಲಿ ನಟನ್ ಕಳಿಸ್ಬೇಕು ಅನ್ಕೊಬಿಟ್ಟವ್ರೆ ಅವ್ರ ಮೈಂಡಲ್ಲಿ.
ಹಾಂ ಹಾಂ
ಜನಗಳೆಲ್ಲ ಅವನ್ನೇ ಆಯ್ಕೆ ಮಾಡ್ತಿರ್ಬೇಕಾದ್ರೆ ಎಲ್ಲಿ ಕಳಿಸ್ತಾರೆ ಸರ್ ಮನೆಗೆ?
ಅವ್ರ ಒಳಗಡೆ ಗೊತ್ತಿಲ್ಲ ಅವ್ರಿಗೆ.
ಅವ್ರಿಗೆ ಗೊತ್ತಿಲ್ಲ ಮನೇಲಿ.
ಹಾಂ ಹಾಂ ಯಾ
ಇವನ್ನ ಇವನೊಬ್ಬನ ಕಳ್ಸಿದ್ರೆ ಇನ್ನೆಲ್ಲ ನಾವು ಗೆಲ್ಬೋದು ಅಂತ ಅವ್ರ ಪೈಪೋಟಿ ಮೇಲೆ ಎಲ್ಲರೂ ಒಟ್ಟಿಗೆ ಬರ್ತಿದ್ದಾರೆ ಗಿಲ್ಲಿ ನಟನ ಮೇಲೆ.
ಹ್ಮ್ ಹ್ಮ್ ಅದಕ್ಕೋಸ್ಕರ ಅಂದ್ರೆ ಇವ್ರು ಮೂರು ಜನ ಕೂಡ ತಿರುಗಿ ಬಿದ್ರು ಗಿಲ್ಲಿ ಏನು ಮಾಡೋಕ್ಕಾಗಲ್ಲ.
ಹಾಂ ಸರ್, ಏನು ಮಾಡೋಕ್ಕಾಗಲ್ಲ ಸರ್. ಅವರು
ಅದು ಹೆಂಗೆ ಅವನು ಅಷ್ಟು ಏನೇ ನೋವಾದ್ರೂ ಕೂಡ, ಯಾರೇ ಹೊಡೆದ್ರು ಕೂಡ ಅವನು
ಯಾರಂಗೂ ಹೇಳ್ಕೊಳಲ್ಲ ಸರ್, ಅವನೊಂಥರ ಕಾಮಿಡಿ ಮ್ಯಾನ್.
ಕಾಮಿಡಿ ಮ್ಯಾನ್, ಚಾರ್ಲಿ ಚಾಂಪಿಯನ್ ಥರ ಏನು ನೋವಾದ್ರೂ ಇದು ಮಾಡ್ಕೊಳ್ಳೋದಿಲ್ಲ ನೋಡಿ.
ಹೌದು ಸರ್, ಏನು ನೋವಾದರೂ ಇದು ಮಾಡ್ಕೊಳ್ಳಲ್ಲ.
ರಾತ್ರಿ ಹೊಡೆದಿದ್ರು ಕೂಡ ಅವನು.
ಏ ಅವ್ರು ಅನ್ಕೊಂಡ್ರೆ ಇಲ್ಲಿ ಕಿವಿಲಿ ಕೇಳಿಸ್ಕೊತಾನೆ, ಈ ಕಿವಿಲಿ ಬಿಟ್ಬಿಡ್ತಾನೆ ಸರ್ ಅಷ್ಟೇ.
ಅದಕ್ಕೆ ನಿಮ್ಗೆ ಇಷ್ಟ ಗಿಲ್ಲಿ.
ಹಾಂ ಹೌದು ಸರ್, ಗಿಲ್ಲಿ ನಟ ಅಂದರೆ ಅಂದರೆ
ಈಗ ಎಲ್ಲರೂ ಕೂಡ ಗಿಲ್ಲಿ ತರ ಮಗ ನಮ್ಗೆ ಹುಟ್ಟಬೇಕು ಹುಟ್ಟಬೇಕು ಅಂತಲ್ಲ, ಯಾಕೆ ಅಷ್ಟೊಂದು ಪ್ರೀತಿ ಗಿಲ್ಲಿ ಮೇಲೆ ಜನಗಳಿಗೆ?
ಅದೊಂಥರ ಲವ್ ಸರ್. ಅವ್ನು ಮಾತಾಡೋ ಇದು, ಅವನಿದು ಹಳ್ಳಿ ಹುಡ್ಗ ಬೇರೆ, ಅಂದರೆ ಮಿಡಲ್ ಕ್ಲಾಸ್ ಹುಡುಗರು ಬೆಳಿಬೇಕು ಸರ್ ಅಷ್ಟೇ ನಮ್ಮ ಇದರಲ್ಲಿ.
ಹ್ಮ್ ಹ್ಮ್
ಅಲ್ಲೆಲ್ಲ ಒಂದು ಸ್ವಲ್ಪ ಪರವಾಗಿಲ್ಲ, ಎಲ್ಲರೂ ತಕ್ಕ ಮಟ್ಟಿಗೆ ಗಿಲ್ಲಿ ನಟ ಒಂದು ಸ್ವಲ್ಪ ಇದಲ್ವಾ ಸರ್, ಲೋಯೆಸ್ಟ್ ಅಲ್ವಾ, ಆದ್ದರಿಂದ ಸರ್.
ನೋಡಿ ಇಲ್ಲಿ ಇನ್ನೊಂದ್ ಕಡೆ ಆ ಈ ತ್ರಿಷ ಇದು ರಿಷಾ ಹೊಡಿಯುವಾಗ ಆಕ್ಚುಲಿ ಯಾರು ಬಿಡ್ಸಕ್ ಬರಲ್ಲ ಗಿಲ್ ಗಿಲ್ಲಿಗೆ ಹೊಡಿಯುವಾಗ, ಆದ್ರೆ ಒಬ್ಳೆ ಒಬ್ಳೆ ಬರೋದು ಮಧ್ಯಕ್ಕೆ, ಅದು ರಕ್ಷಿತಾ
ಹಾಂ ಸರ್. ಹಾಂ ಹೌದು ಸರ್.
ಬಡವ ಅವಳು.
ಶೆಟ್ಟಿ.
ಹಾಂ, ರಕ್ಷಿತಾ ಶೆಟ್ಟಿ ಅವಳು ಮಂಗಳೂರವಳು, ಒಂದು ಸ್ವಲ್ಪ ಗಿಲ್ಲಿ ನಟಂಗೆ ಸಪೋರ್ಟ್ ಮಾಡ್ತಿದ್ದಾಳೆ ಸರ್.
ಹಾ
ಇದೇ ಥರ ಮಾಡ್ಕೊಂಡು ಹೋದ್ರೆ ಇವಾಗ ನೋಡಿ ಕಾವ್ಯ ಬೆಳೀತಿದ್ಲು, ಅದರಿಂದ ಇವಾಗ ರಕ್ಷಿತಾ ನಟ ಇರೋದಕ್ಕೆ ಗಿಲ್ಲಿ ಜೊತೆ ರಕ್ಷಿತಾ ನಟ ರಕ್ಷಿತಾ ನಟ ಒಂದು ಸ್ವಲ್ಪ ಕಾವ್ಯ ರಕ್ಷ ರಕ್ಷಿತಾ ನಟ ಮತ್ತು ಗಿಲ್ಲಿ ಅಂತ ಬರ್ತಿದೆ ಅಷ್ಟೇ ನೇಮು.
ಹಾ ಹಾ ಒಟ್ಟಲ್ಲಿ
ಅದೇ ಸರ್, ಗಿಲ್ಲಿ ಜೊತೆ ಇದ್ದವ್ರು ಎಲ್ಲರದ್ದು ನೇಮ್ ಹೆಸ್ರು ಮಾಡ್ಕೋಬೋದು ಅಷ್ಟೇ. ಫಸ್ಟು ರಘು ಅಣ್ಣ ಬಂದರು, ಅವರು ಒಂದು ಸ್ವಲ್ಪ ಗಿಲ್ಲಿ ಅಣ್ಣನ ಜೊತೆ ಇದ್ದಿದ್ದಕ್ಕೆ ಅವ್ರದ್ದು ಒಂದು ಸ್ವಲ್ಪ ಇದು ಚೆನ್ನಾಗಿದ್ದು ನಡೀತಲ್ಲ ಸರ್.
ಯಾ ಸೂಪರ್. ಹ್ಮ್ ಇವಾಗ ಇಲ್ಲಿ ಗುಂಪುಗಾರಿಕೆ ನಡೀತಾ ಇದೆ, ನೀವು ನೋಡಿರ್ಬೋದು.
ಹಾಂ ಸರ್.
ಗಿಲ್ಲಿ ಅವರಿಗೆ ಆಕ್ಚುಲಿ ರಘು ಅವರಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಇವ್ರು ಒಂದ್ ಕಡೆ ಗುಂಪುಗಾರಿಕೆ, ಇನ್ನೊಂದ್ ಕಡೆ ಅಶ್ವಿನಿ ಗೌಡ ಅವ್ರು ಬೇರೆ, ಅವರು ಒಂದು ಗುಂಪುಗಾರಿಕೆ.
ಹಾಂ ಸರ್,
ಏನ್ ಅನ್ಸುತ್ತೆ ನಿಮ್ಗೆ ಈ ಗುಂಪುಗಾರಿಕೆಗಳ ಬಗ್ಗೆ?
ನಮ್ಗೆ ಏನು ಅನಿಸುತ್ತೆ ಅಂದರೆ
ಯಾರು ಗೆಲ್ಬೋದು ಅನ್ಸುತ್ತೆ ಇವೆರಡು ಗುಂಪುಗಳಲ್ಲಿ?
ಇವೆರಡು ಗುಂಪುಗಳಲ್ಲಿ ನಮ್ಗೆ ಗಿಲ್ಲಿ ನಟನ ಟೀಮೇ ಗೆಲ್ಬೋದು ಸರ್.
ಅಂತಂದ್ರೆ ಈಗ ಅವರು ಸ್ಟ್ರಾಂಗ್ ಆಗಿದಾರಲ್ಲ, ತುಂಬಾ ಹಚ್ಚಾಡ್ತಾರೆ ಕಿರ್ಚಾಡ್ತಾರೆ.
ಅವರು ಸ್ಟ್ರಾಂಗ್ ಆಗಿದ್ರು, ನಮ್ ಗಿಲ್ಲಿ ನಟ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಅವನೇ.
ಹಾ ಹಾ
ಆಟದಲ್ಲಿ ಹೇಳೋಕ್ಕಾಗಲ್ಲ ಯಾರಂತ. ಇದ್ರಲ್ಲಿ ಅವರು ಮಾತು ಇದ್ರಲ್ಲೆಲ್ಲ ಬಂದರೆ ನಮ್ಗೆ ಗಿಲ್ಲಿ ನಟನೇ ಗೆಲ್ಲೋದು ಸರ್.
Okay, super. ಈಗ ನೆಕ್ಸ್ಟ್ ವೀಕು ಯಾರು ಹೊರಗಡೆ ಹೋಗ್ಬೇಕು ಅಂತ ಹೇಳ್ತೀರಿ?
ನೆಕ್ಸ್ಟ್ ವೀಕು ಯಾರು ಹೋಗ್ಬೇಕು ಅಂದರೆ
ಯಾಕೆಂದ್ರೆ ಕಳೆದ ವಾರ ಮಲ್ಲಮ್ಮ ಹೋದ್ರು, ಮುಂದಿನ
ಹಾಂ ಸರ್, ಮಲ್ಲಮ್ಮ ಅವ್ರೇನೋ ಅವ್ರ ಇಂಜುರಿಯಿಂದ ಅವರು ಫ್ಯಾಮಿಲಿ ಎಲ್ ಇದರಿಂದ ಹೋದ್ರು ಸರ್, ಅದ್ರಕ್ಕೋಸ್ಕರ.
ಹಾ ಹಾ ಓಕೆ, ಅವ್ರು ಎಲಿಮಿನೇಟ್ ಕೂಡ ಆದ್ರು. ಆಮೇಲೆ ಈಗ ಈ ನೆಕ್ಸ್ಟ್ ವಾರ ಯಾರು ಹೋಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ?
ಯಾರು ಹೋಗ್ಬೋದು ಅನ್ನಿಸ್ತಿದೆ ಅಂತ ಗೊತ್ತಾಗ್ತಿಲ್ಲ ಸರ್. ನೆಕ್ಸ್ಟ್ ವಾರ ಯಾವುದು ಯಾರು ಹೋಗಲ್ವಲ್ಲ ಸರ್ ಎಲಿಮಿನೇಟ್ ಆಗಿ?
ಇಲ್ಲ ಇಲ್ಲ, ಎಲ್ಲರನ್ನೂ ಎಲಿಮಿನೇಟ್ ಮಾಡಿದ್ದಾರೆ.
ಹಾಂ ಸರ್,
ಆ, ಅಂದ್ರೆ ಜನ ಯಾರು ವೋಟ್ ಮಾಡಿ ಸೇವ್ ಮಾಡ್ತಾರ ನೋಡ್ಬೇಕಿದೆ.
ನೋಡಬೇಕು ಸರ್.